ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಿಶ್ವನಾಥ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಏನಂತ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬತಕ್ಕಂಥದ್ದನ್ನ ವಾಮಾಚಾರ ತಾಂತ್ರಿಕ ಕಾರ್ಯಾದಿಗಳನ್ನ ಮಾಡುವ ಮೂಲಕ ಹೆಚ್ಚು ಮಾಡಿದ್ರೆ ಹೇಗೆ ರಕ್ಷಣೆ ಮಾಡ್ಕೊಳ್ಳೋದು ಮಾತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ವಿಚಾರವಾಗಿ ವಿಡಿಯೋದ ವಿಷಯಗಳು ಇದೆ. ಈಗ ಮನುಷ್ಯ ಸ್ವತಃ ಬದಲಾವಣೆ ಹೊಂದಿದ್ರೆ ಒಂದ್ ರೀತಿ, ಅದಕ್ಕೆ ಅರ್ಥ ಆ ಮನುಷ್ಯನ ಕೆಟ್ಟವನು ಅನ್ಕೋತೀವಿ. ಈಗ ಮನುಷ್ಯನನ್ನು ಬಲವಂತದಿಂದ ತಂತ್ರ ಕಾರ್ಯಗಳನ್ನು ಮಾಡಿ, ವಾಮಾಚಾರ ಕಾರ್ಯಗಳನ್ನು ಮಾಡಿ, ಆತ್ಮಗಳನ್ನು ಬಿಟ್ಟು ಕಾಮ, ಕ್ರೋಧ, ಲೋಭ, ಮೋಹ, ಮಾತ್ಸರ್ಯವನ್ನ ಹೆಚ್ಚು ಮಾಡಿಬಿಟ್ರೆ ಅವ್ನು ಉಳ್ಕೊಳ್ಳೋದು ಹೇಗೆ ಅಲ್ವಾ? ಅದು ಹೇಗೆ ನಡೆಯುತ್ತೆ, ಏನಾಗುತ್ತೆ, ರಕ್ಷಣೆ ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದೇ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ದೈವ ಭಕ್ತರು ಅವಶ್ಯವಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮಂಗೆ ಕೂಡ ಬೇರೆಯವ್ರಿಗೂ ಜ್ಞಾನ ಸಿಗಲಿ ಅನ್ನೋದಾದ್ರೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಹಾಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಅನುಕೂಲಗಳಿಗೋಸ್ಕರ ಸಮಸ್ಯೆ ನಿವಾರಣೆಗೆ ಯಂತ್ರ ರಚನೆ ಮಾಡಿಸ್ಬೋದು. ನೆಗೆಟಿವಿಟಿ ರಿಮೂವ್, ಧೂಪದ ಪೌಡರ್, ವಾಮಾಚಾರ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳನ್ನು ಮಾಡಿದಂಥ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರು. ಆರ್ಥಿಕ ಸಮಸ್ಯೆಗಳಾಗಿದ್ದರೆ ವಾಮಾಚಾರದಿಂದ ಅದರಿಂದ ಸಮಸ್ಯೆಗಳ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್. ದೇಹದಲ್ಲಿ ಆತ್ಮದ ಸಮಸ್ಯೆ, ದಾಳಿ, ರೋಗ ರುಜಿನಿ ಇದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್, ದೇಹಕ್ಕೆ ಬೇರೆ ತಲೆಗೆ ಬೇರೆ ಇದೆ. ಆಸಕ್ತರು ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ವಿಶ್ವನಾಥ್ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು, ಈ ಅರಿಷಡ್ವರ್ಗಗಳು ಅಂತ ನಾವೇನು ಕರೀತೇವೆ, ಇವರೆಲ್ಲ ನಿಗೂಢ ಶತ್ರುಗಳು. ಅದು ಈಗಿನ ಕಲಿಯುಗದ ಕಾಲಕ್ಕೆ ಮಾತ್ರ ಜೀವಿತ ಇರ್ತಾರೆ. ಎಲ್ಲಿವರೆಗೆ ಕಲಿಯುಗ ಇರುತ್ತೆ ಅಲ್ಲಿವರೆಗೆ ಇವರ ಆಯಸ್ಸಿರುತ್ತೆ. ಅದರ ನಂತರದಲ್ಲಿ ಸತ್ಯಯುಗದಲ್ಲಿ ಇರೋದಿಲ್ಲ, ನಂತರದ ತ್ರೇತಾಯುಗದಲ್ಲಿ ಸ್ವಲ್ಪ ಚಿಗುರ್ಕೋತಾರೆ, ಹುಟ್ಕೊಬಿಡ್ತಾರೆ. ದ್ವಾಪರದಲ್ಲಿ 50-50, ಈ ಕಲಿಯುಗದಲ್ಲಿ ಸ್ವಲ್ಪ ಜಾಸ್ತಿ, 25% ಪಾಸಿಟಿವ್, 75% ನೆಗೆಟಿವ್. ಅದರಲ್ಲಿ ಇವರು ಉತ್ಪತ್ತಿಯಾಗಿರ್ತಾರೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂತಕ್ಕಂಥವ್ರು. ಅದರಲ್ಲಿ ಸುಳ್ಳು, ಇವರಿಗೆ ಸಬಾರ್ಡಿನೇಟ್ ಬಾಡಿಗಾರ್ಡ್ಗಳು ಒಂದು ರೀತಿಯಾಗಿ, ಸಮ್ ಅದರ್ ಬ್ರಾಂಚಸ್ ಅಂತ ನಾವೇನು ಕರಿತೇವೆ ಒಂದು ಮರಕ್ಕೆ, ಬೇರೆ ಬೇರೆ ರೆಂಬೆ ಕೊಂಬೆಗಳೆಲ್ಲ ಏನಿರ್ತವೆ ಆ ರೀತಿಯಾಗಿ ಇವರು ಯಾವುದು ಸುಳ್ಳು, ಮೋಸ, ವಂಚನೆ, ಆಲಸ್ಯ, ಪ್ರಮಾದ, ದುಃಖ, ಸಾವು ಇತ್ಯಾದಿ ಇತ್ಯಾದಿ ಏನೇನು ಪದಗಳು ಬರ್ತವೆ, ಇವರೆಲ್ಲ ಅವರೇ ಅಗೋಚರವಾಗಿರೋರು. ಇವರಿಗೆ ದೇಹ ಇಲ್ಲ, ಜೀವನ ಇಲ್ಲ.
ಯಾರು ಜಾಗ ಕೊಟ್ಬಿಡ್ತಾರೆ ಜೀವನದಲ್ಲಿ, ಅವ್ರ ಮನೆಯಲ್ಲೇ ಹೋಗಿ ಕೂತ್ಕೋತಾರೆ, ಅವ್ರ ದೇಹದಲ್ಲೇ ಹೋಗಿ ಕೂತ್ಕೋತಾರೆ, ಅವ್ರ ಬದುಕಲ್ಲೇ ಹೋಗಿ ಕೂತ್ಕೊಬಿಡ್ತಾರೆ. ಕಾಣಿಸೋದಿಲ್ಲ ನಿಮಗೆ, ಯಾಕೆಂದ್ರೆ ದೇಹ ಇಲ್ಲ ಅವಕ್ಕೆ. ಆದ್ರೆ ಅವ್ರ ಬುದ್ಧಿಯಲ್ಲಿ, ಅವ್ರ ಆಚರಣೆಯಲ್ಲಿ, ಮಾತುಕತೆ, ನಡೆ ನುಡಿನಲ್ಲಿ ನಾವು ಪತ್ತೆ ಮಾಡ್ಬಿಡ್ತೀವಿ, ಗೊತ್ತಾಗ್ಬಿಡ್ತೀವಿ. ಈ ಜ್ಞಾನ ಇದ್ರೆ ಗೊತ್ತಾಗುತ್ತೆ, ಇಲ್ಲದಿದ್ರೆ ಅಗೋಚರವಾಗಿರ್ತಕ್ಕಂಥ ಗೊತ್ತಾಗೋದಿಲ್ಲ. ಏ ಅವ್ರು ಸುಳ್ಳು ಹೇಳ್ತಾರೆ, ಅವ್ರು ಸರಿ ಇಲ್ಲ ಅಂತೇವೆ, ಆದ್ರೆ ಅದು ಏನಂತ ಗೊತ್ತಿಲ್ಲ. ಅವ್ರು ಮೋಸ ಮಾಡ್ತಾರೆ, ಅವ್ರು ತೊಂದರೆ ಕೊಡ್ತಾರೆ, ಅವ್ರು ಸರಿ ಇಲ್ಲಪ್ಪ ಅಂತೆ. ಆದ್ರೆ ಅದೇನಂತ ಗೊತ್ತಿಲ್ಲ, ಅವ್ರ ಅಗೋಚರ ಶಕ್ತಿಗಳು ಅನ್ನೋದು ಗೊತ್ತಿಲ್ಲ. ಅವ್ರ ಪಾಪ ಅವರು ಬಡಪಾಯಿಗಳು. ಬಡಪಾಯಿ ಅಂತಂದ್ರೆ ಹಣಕಾಸಲ್ಲಿ ಅಂತ ತಿಳ್ಕೊಬೇಡಿ, ಬುದ್ಧಿನಲ್ಲಿ ಹೇಗೆ ಜಾಗ ಕೊಟ್ಬಿಟ್ರು ಏನೋ, ಸುಳ್ಳು ಹೇಳ್ತಾರೆ, ಮೋಸನೂ ಮಾಡ್ತಾರೆ, ಅನ್ಯಾಯನೂ ಮಾಡ್ತಾರೆ, ತೊಂದರೆನೂ ಕೊಡ್ತಾರೆ, ತಪ್ಪು ಮಾಡ್ತಾರೆ, ಆಲಸ್ಯನೂ ಮಾಡ್ತಾರೆ, ಚಟಗಳಿಗೂ ಬಲಿಯಾಗ್ತಾರೆ, ಗುಣಗಳಲ್ಲೂ ಹಾನಿಗೊಳಗಾಗ್ತಾರೆ. ಯಾವ ಅಗೋಚರ ಶಕ್ತಿಗಳಿಗೆ ಯಾವಾಗ ಯಾವ ಜಾಗ ಕೊಟ್ಟರು, ದೇಹದಲ್ಲಿ ಕೊಟ್ಟರು, ಬುದ್ಧಿಲಿ ಕೊಟ್ಟರು, ಜೀವನದಲ್ಲಿ ಜಾಗ ಕೊಟ್ಟರು, ಅವು ಹೇಗೆ ಅವ್ರ ಜೀವನದಲ್ಲಿ ಉಳ್ಕೊಂಡು ಅಥವಾ ತೆಗೆಯೋದಕ್ಕೆ ಪ್ರಯತ್ನ ಮಾಡೋದು, ತೆಗಿಲಿಲ್ವೋ ಅವರು, ಅಥವಾ ಮುಂದುವರಿಯೋದಕ್ಕೆ ಇವರೇ ಸುಮ್ಮನಾಗ್ಬಿಟ್ರು, ಇಲ್ಲ ಆಗಿದ್ದಾಗಲಿ ಮಾದಪ್ಪನ ಜಾತ್ರೆ ಅನ್ಕೊಂಡು ಸುಮ್ಮನಾದ್ರು, ಏನೋ ಏನೋ ಒಂದು ಕಾರಣ ಮುಂದುವರೆದಿರುತ್ತೆ. ಇದಕ್ಕೆ ಸಬಾರ್ಡಿನೇಟ್ ಸಬ್ ಬ್ರಾಂಚಸ್ ಅಂತ ನಾವು ಕರಿತೇವೆ. ಅಂದರೆ ಇವು ಅರಿಷಡ್ ವರ್ಗಗಳಿಗೆ ಸಹಾಯಕವಾಗಿರ್ತಕ್ಕಂಥದ್ದು ಶಕ್ತಿಗಳು, ಹಾನಿಕಾರಕ ಶಕ್ತಿ. ಹೀಗಿದ್ದಾಗ ಇವು ಕಮೆಂಟ್ ಮಾಡಿರ್ತಕ್ಕಂಥದ್ದೇನು, ಈಗ ಜೀವ ಏನಾದರೂ ಅಂಥದ್ದಕ್ಕೆಲ್ಲ ಈಗ ಯಾವುದು ಸಬಾರ್ಡಿನೇಟ್ ಇದ್ದು ಬೇರೆ ಬೇರೆ ಇದ್ದು ಅವ್ರಿಗೆ ಜಾಗ ಕೊಟ್ಟರೆ ಜೀವನದಲ್ಲಿ ಏನು ಅಲ್ಲಲ್ಲೋ ಕಲ್ಲಲ್ಲೋ ಮಾಡ್ತಾ ಇರ್ತಾರೆ. ಸುಳ್ಳು ಹೇಳೋದು, ಮೋಸ ಮಾಡೋದು ಅಂದರೆ ಕರ್ಮ ಶುದ್ಧ ಮಾಡಿ ಅವ್ರ ಜೀವವನ್ನು ಹೆಚ್ಚು ಸಮಸ್ಯೆಗೊಳಗಾಗುವಂತೆ ದೀರ್ಘಕಾಲದವರೆಗೂ ಸಮಸ್ಯೆನಲ್ಲೇ ಇರುವಂತೆ ಮಾಡೋದು, ಇದು ತೊಂದರೆ ಅನುಭವಿಸುವಂತೆ ಮಾಡೋದು, ಕಷ್ಟ ಕಾರ್ಪಣ್ಯಗಳಿಗೆ ಗುರಿಯಾಗುವಂತೆ ಮಾಡೋದು. ಅದು ಸ್ವಯಂಕೃತ ಅಪರಾಧ ಆಗಿರ್ಬೋದು ಅಥವಾ ಯಾವುದೋ ಒಂದು ಪಿತೂರಿಗೆ ಒಳಪಟ್ಟಿರ್ಬೋದು. ಈ ತಂತ್ರದ ಮೂಲಕ ವಾಮಾಚಾರ ಕಾರ್ಯಗಳನ್ನು ಮಾಡಿ ಆ ದೇಹದಲ್ಲಿ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಹೆಚ್ಚುಗೊಳಿಸೋದು ಅಂದ್ರೆ ಗಮನಿಸಿ, ನಿಮ್ಮ ಜೀವದಲ್ಲಿ ಇದೆಲ್ಲ ಹೆಚ್ಚಾಗೋದಿಲ್ಲ. ಇದೆಲ್ಲ ಹೆಚ್ಚಾಗಿದ್ರೆ ನೀವು ಜನ್ಮನೇ ಪಡಿತಿರ್ಲಿಲ್ಲ. ಇನ್ನೊಂದ್ಸಾರಿ ಹೇಳ್ತೀನಿ ಕೇಳಿ, ಈಗ ಎಷ್ಟು ಭೂಮಿ ಮೇಲೆ ಮನುಷ್ಯರಿದ್ದಾರೆ, ಯಾರಲ್ಲಿ ಕಾಮುಕ ಆಚರಣೆ ಇದೆ, ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಇವು ಯಾವ ಆಚರಣೆ ಇದ್ದಾವೆ, ಈ ಆಚರಣೆನ ಜೀವ ಸ್ವಯಂ ಆಚರಣೆ ಮಾಡ್ತಾ ಇಲ್ಲ. ಬದಲಿಗೆ ಅವುಗಳಲ್ಲಿ ಅನ್ಯ ಹಾನಿಕಾರಕ ಯಾವಿರ್ತಾವ ಆತ್ಮಗಳಿರ್ತಾವಲ್ಲ, ಅವು ಸೇರ್ಕೊಂಡಿರ್ತಾವ. ಅವು ಸೇರ್ಕೊಂಡ ನಂತರನೇ, ಉದಾಹರಣೆಗೆ ಹೇಳ್ತೀನಿ ಗಮನಿಸಿ, ಈಗ ಒಂದು ಗಾಜಿನ ಲೋಟ ಮತ್ತಿನ್ನೊಂದು ಎಣ್ಣೆ ಹತ್ತಿರ್ತಕ್ಕಂಥ ಪೇಪರ್ ಲೋಟ, ಆಯ್ತಾ? ಒಂದು ಗಾಜಿನ ಲೋಟ ಮತ್ತೊಂದು ಎಣ್ಣೆ ಹತ್ಕೊಬಿಟ್ಟಿದೆ, ಅದಕ್ಕೆ ಶೀತದಿಂದ ಕೂಡಿದೆ. ಅದು ಒಂದು ಪೇಪರ್ ಲೋಟ, ಗಾಜಿನ ಲೋಟ, ಈ ಕಡೆ ಪೇಪರ್ ಲೋಟ. ಈಗ ವಾತಾವರಣದಲ್ಲೇ ಇದ್ದಾವೆ ಎರಡೂ.
ಈಗ ಇದೇನು ಮಾಡ್ತು, ಪೇಪರ್ ಲೋಟ ತೊಗೊಂಡು ಬಂದು ನೀವು ಗಾಜಿನ ಲೋಟದೊಳಗಡೆ ಹಾಕ್ಬಿಟ್ರು, ವಾಮಾಚಾರ ಮಾಡಿಬಿಟ್ರು, ಆತ್ಮನ ಅದಕ್ಕೆ ಸೇರಿಸ್ಬಿಟ್ರು. ಈಗ ಇಲ್ಲಿ ಗಾಳಿ ಬೀಸ್ತಾ ಇದೆ, ಧೂಳು ಹರಡ್ತಾ ಇದೆ, ಹೊಗೆ ಬರ್ತಾ ಇದೆ, ಏನು ಬಂದ್ರೂ ಈ ಗಾಜಿಗೆ ಅಂಟ್ಕೋತಾನೆ ಇಲ್ಲ, ಗಾಜು ಕರ್ರಗಾಗ್ತಾರೆ, ಏನೋ ಒಂಚೂರು ಹಂಗೆ ಹಿಂಗೆ ಆಗ್ಬೋದು ಅಷ್ಟೇ, ಧೂಳು ಹಿಡಿತಾನೆ ಇಲ್ಲ ಗ್ಲಾಸಿಗೆ, ಅದ್ಕೊಳ್ಳುತ್ತೆ ಹೋಗುತ್ತೆ. ಆದ್ರೆ ಇದ್ರೊಳಗಡೆ ಒಂದು ಪೇಪರಿನ ಎಣ್ಣೆ ಒಂದು ಲೋಟ ಹಾಕ್ಬಿಟ್ಟಾರೆ ನೋಡಿ ಇಲ್ಲಿ ಇದ್ರೊಳಗಡೆ, ಅದಕ್ಕೆ ಏನು ಟಚ್ ಆಗೋದೇ ತಡ, ಸ್ವಲ್ಪ ಧೂಳಾಗೋದೇ ತಡ, ಹೊಗೆ ಬರೋದೇ ತಡ. ಆ ಒಂದು ಎಣ್ಣೆ ಆಗಿರ್ತಕ್ಕಂಥ ಲೋಟ ಏನಿದೆ ಪೇಪರಿಂದ ಆಗಿರೋದು, ಅದು ಸ್ವಲ್ಪ ಹೊಗೆ ಬಂದ್ರೂ ಕರ್ರಗಾಗ್ತಾ ಇದೆ, ಧೂಳು ಬಂದ್ರೂ ಹೀರ್ಕೋತಾ ಇದೆ, ಅಥವಾ ಯಾವ್ದಾದ್ರು ಬಣ್ಣದ ನೀರು ಬಂದ್ರೂ ಕೂಡ ಕುಡ್ಕೋತಾ ಇದೆ. ಅಂದ್ರೆ ಅಶುದ್ಧ. ಯಾವ್ದು ಅಶುದ್ಧ ಆಯ್ತು? ಗಾಜಿನ ಲೋಟಕ್ಕೆ ಏನು ತಾಗ್ತಾ ಇದೆ, ಆಗ್ತಾ ಇಲ್ಲ. ಆದ್ರೆ ಅದ್ರೊಳಗಡೆ ಇದೆಲ್ಲ ಪೇಪರಿನ ಲೋಟ, ಅದು ಪಟ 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 ಹೀರ್ಕೋತಾ ಇದೆ, ಪಟ ಪಟ ತಗೋತಾ ಇದೆ. ಅದು ನಿಮ್ಮ ದೇಹದೊಳಗಡೆನೆ ಇರೋ ಕಾರಣದಿಂದ ಅದರ ಆಚರಣೆ ನಿಮ್ಮ ಆಚರಣೆ ಅನ್ಸುತ್ತೆ. ಹೀಗೆ ಯಾವೊಬ್ಬ ಮನುಷ್ಯನಲ್ಲಿ ತಂತ್ರ ಮತ್ತು ವಾಮಾಚಾರದ ಮೂಲಕ ಕಾಮಕ್ರೋಧ ಲೋಭಮೋಹದ ಮಾತ್ಸರ್ಯಗಳನ್ನು ಹೆಚ್ಚಿಸಲಾಗುತ್ತೆ, ಆ ಹೆಚ್ಚಾಗ್ತಕ್ಕಂಥ ಹಾನಿಕಾರಕ ಅಂಶಗಳನ್ನು ಸ್ವೀಕರಿಸೋದು ಆ ನೆಗೆಟಿವಿಟಿ ಆತ್ಮಗಳೇ. ಆ ನೆಗೆಟಿವಿಟಿ ಆತ್ಮಗಳೇ ಸೇರ್ಕೊಂಡಿರ್ತಕ್ಕಂಥ ಎಂತೆಂಥ ವಯಸ್ಸಾಗಿರುತ್ತೆ, ಕೈಕಾಲು ಬಿದ್ದೋಗಿರ್ತಾವೆ, ಅವ್ರನ್ನ ಕಾಮುಕರನ್ನಾಗಿ ಮಾಡಿ ಕೇಸ್ ಅವ್ರ ಮೇಲೆ, ಅವ್ರನ್ನ ಜೈಲಿಗಟ್ತಾರೆ, ಅವ್ರನ್ನ ಇನ್ನೇನೋ ಒಂದು ಕತೆ ಮಾಡ್ತಾರೆ. ಇನ್ನೆಷ್ಟೆಷ್ಟು ಜನ ಇರ್ತಾರೆ, ಕೈಕಾಲು ಬಿದ್ದೋಗಿರ್ತಾರೆ, ಅವ್ರ ಶರೀರ ಸಪೋರ್ಟ್ ಮಾಡೋದಿಲ್ಲ, ಅವ್ರ ಮೊಮ್ಮಕ್ಳು ಹಂಗಿರ್ತಾವೆ, ಸಣ್ಣ ಸಣ್ಣ ಮಕ್ಕಳು, ಅವ್ರಗಳ ಮೇಲೆ ಅತ್ಯಾಚಾರ ಮಾಡೋದನ್ನ ಪೇಪರಲ್ಲಿ ಓದ್ತೀವಿ, ಟಿವಿನಲ್ಲಿ, ಇದರಲ್ಲೆಲ್ಲ ನಾವು ಕೇಳ್ತಾ ಇರ್ತೀವಿ. ಎನರ್ಜಿ ಹಾವಳಿ, ದಾಳಿ, ಎಷ್ಟು ಇಂಥ ಅರಿಷಡ್ವರ್ಗಗಳ ಹಾನಿಕಾರಕ ಅಂಶಗಳನ್ನು ಪಟ ಪಟ ತಗೋಬಿಡ್ತಾವ, ವಿಷಯಗಳನ್ನು ಸ್ವೀಕರಿಸ್ತಾವ ಹಾನಿಕಾರಕ ಇರ್ತಕ್ಕಂಥ. ಮನುಷ್ಯನನ್ನು ಎಷ್ಟು ಬೇಗ ಮಲಿನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಎಷ್ಟು ಬೇಗ ಅಶುದ್ಧ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಕರ್ಮಗಳ ಮೂಲಕ, ವಿಚಾರದ ಮೂಲಕ, ನೋಡುವ ಮೂಲಕ, ಕೇಳುವ ಮೂಲಕ, ಮಾತನಾಡುವ ಮೂಲಕ, ಕಾರ್ಯಗಳ ಮೂಲಕ ಎಷ್ಟು ಅಶುದ್ಧ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅವ್ರಗಳ ಕರ್ಮನ, ಅಷ್ಟು ಬೇಗ ಅವ್ರ ಜೀವನ ಹಾಳು ಮಾಡ್ಲಿಕ್ಕೆ ಕಾರಣವಾಗುತ್ತೆ. ಹಾಗಾದ್ರೆ ಅವುಗಳು ಮಾಡಿರೋ ಆಚರಣೆಯನ್ನ ನಿಮ್ಗೆ ಹೇಗೆ ಅಪ್ಲಿಕೇಬಲ್ ಆಗುತ್ತೆ? ಇದರಲ್ಲೂ ಕೂಡ ಸ್ವಲ್ಪ ಪಾತ್ರ ನಿರ್ವಹಿಸುತ್ತೆ ನಿಮ್ಮ ದೇಹ. ಯಾವಾಗ ನಿಮ್ಮ ದೇಹದ ಮೂಲಕ ಅದು ಬಂತು ಅಂತ ಸಂದರ್ಭದಲ್ಲಿ ಸೂಚನೆ ಕೊಟ್ಟೆ ಬರಬೇಕು. ತಂತ್ರಮಂತ್ರ ವಾಮಾಚಾರಗಳನ್ನು ಮಾಡಿದ್ರೆ, ನಾನು ಶಕುನಶಾಸ್ತ್ರದ ಬಗ್ಗೆ ಈ ಚಾನಲ್ನಲ್ಲಿ ವಿಡಿಯೋಗಳಿದ್ದಾವೆ, ಅದು ವಿಡಿಯೋ ಹೇಳಿದ್ದೆ, ವಿಡಿಯೋದಲ್ಲಿ ಹೇಳಿದ್ದೆ. ವಾಮಾಚಾರ ಸಮಸ್ಯೆಗಳಾದರೂ ಕೂಡ ಎಂತೆಂಥ ದೊಡ್ಡ ಪ್ರಯೋಗ ಮಾಡಿದ್ರು ಕೂಡ ಅದಕ್ಕೆ ಪರ್ಮಿಷನ್ ಕೇಳ್ಕೊಂಡೇ ಬರಬೇಕು. ಸ್ವಪ್ನದಲ್ಲಿ ಮೋಸ ಮಾಡಿ ಬರ್ತಾವೆ, ಸ್ವಪ್ನದಲ್ಲಿ ಬರ್ತಾವೆ, ಅರೆ ನಿದ್ಗಣ್ಣಲ್ಲಿದ್ದಾಗ ಕೇಳ್ಕೊತಾವೆ, ಆಗ ಗೊತ್ತಿಲ್ಲದೆ ನೀವು ಹ್ಞೂ ಅಂದ್ರು ಹ್ಞೂ ಅಂತ ನೀ ಹೇಳಾಯ್ತಲ್ಲ ನಾ ಬಂದೆ ಅಂತ, ಇದೆಲ್ಲ ನಡೆಯುತ್ತೆ.
ಹಾಗಾಗಿ ನಿಮಗೆ ಮೊದಲು ನೀವು ದೇವರ ಪೂಜೆಯನ್ನ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ದೇವರು ಕಾಯ್ತಾ ಇರ್ತಾರೆ, ಹೇಳ್ದೆ ಹೋಗ್ಕೂಡ್ದು ಅಂತ ಎಲ್ಲ ನಿಯಮ ಇದೆ. ಒಬ್ರೊಬ್ರು ಜಗಳಾಡಕ್ ಬಿಡೋದಿಲ್ಲ, ಒಬ್ರು ಮತ್ತೊಬ್ಬರಿಗೆ ತೊಂದರೆ ಕೊಡಂಗಿಲ್ಲ ಅಧರ್ಮದಲ್ಲಿ. ವಾಮಾಚಾರ ಆದಾಗ ನಿಮ್ಗೆ ಸಿಗ್ನಲ್ ಸಿಕ್ಕಿರ್ತಾ, ಯಾವಾಗ ಜೀವ ಉಪೇಕ್ಷೆ ಮಾಡುತ್ತೆ, ಆಲಸ್ಯ ಮಾಡುತ್ತೆ, ಆಗ ಅವು ಕುದು ಬಿಡ್ತಾವೆ. ಅವು ಆಲಸ್ಯ ಮಾಡೋಂಗ್ ಮಾಡ್ತಾವೆ ನಿಮ್ಮನ್ನು. ಆದ್ರೆ ನೀವು ಕೂಡ ಜೀವ ಬ್ರಹ್ಮ ಅಲ್ವಾ, ನಿಮ್ಗೂ ಅಜ್ಞಾನ ಇರುತ್ತಲ್ಲ. ಆ ಮೂರ್ಖಾಚರಣೆಯನ್ನ ಮಾಡ್ತಾವೆ, ತೊಂದರೆ ಕೊಡ್ತಾವೆ ಅಂದ್ರೆ ನೀವೇ ಶುದ್ಧಾಚರಣೆ ಮಾಡಬಾರ್ದು. ನಿಮ್ಮನ್ನ ನಿರ್ಬಂಧ ಮಾಡಿರೋರು, ನಿಮ್ಮನ್ನ ತಡೆಯೋರು ಯಾರು? ನೀವು ಮಾಡ್ಕೋಬೇಕು. ಅದು ನಮಗೆಲ್ಲ ಗೊತ್ತಾಗ್ಲಿಲ್ಲ, ಗೊತ್ತಿರುತ್ತೆ. ಎಚ್ಚರಾಗಬೇಕು, ಶಾಂತಿ ಸಮಾಧಾನದಿಂದ ಇರಬೇಕು. ತೊಂದರೆ ಆಗುತ್ತಾಗ ದಿಢೀರ್ ಓಡಬಾರ್ದು ಬೇರೆ ಬೇರೆ ಕಾರ್ಯಗಳು, ಜೀವನದ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತಡ್ಕೋಬೇಕು. ಅಂತ ಕೆಲಸಗಳಲ್ಲಿ ತಡೆ ಹಿಡಿಬೇಕು ನಿಮ್ಮನ್ನ. ಬೇರೆ ಅನ್ಯ ಆಚರಣೆಗಳೇನಿರ್ತವೆ, ಬೇರೆ ನಿಮ್ಮ ವೃತ್ತಿ, ನಿಮ್ಮ ಜೀವನ, ನಿಮ್ಮ ಕಾರ್ಯಗಳು, ನಿಮ್ಮ ಮನೆ ಕೆಲಸ, ಜಮೀನು, ಮನೆ ಇತ್ಯಾದಿ, ಬಿಸ್ನೆಸ್ಸು, ಕಲೆ, ಚಟುವಟಿಕೆ, ಕ್ರೀಡೆ ಏನಿರ್ತದೆ ಅದೆಲ್ಲ ಆ ಟೈಮಿಗೆ ಸ್ವಲ್ಪ ತಣ್ಣಗೆ ಮಾಡಬೇಕು. ಅಂದ್ರೆ ಸ್ವಲ್ಪ ಕೈ ಬಿಡಬೇಕು, ಶಾಂತವಾಗಿರ್ಬೇಕು. ಅದ್ರ ಬದಲಿಗೆ ಏನು ಹಾನಿ ಬರ್ತಾವ ಅದ್ರ ಕಡೆ ಗಮನ ಕೊಡ್ಬೇಕು. ಯಾಕೆಂದ್ರೆ ನಿಮ್ಗೆ ಗೊತ್ತಿರುತ್ತೆ ಹೇಗೆ ಪ್ರಕೃತಿ ಹೇಗೆ ನಡೀತೆ, ಜೀವ ಹೇಗೆ ನಡೀತೆ, ಜೀವನ ಹೇಗೆ ನಡೀತೆ. ಯಾರು ಆ ಟೈಮಿಗೆ ತನ್ನ ಬಗ್ಗೆ ಗಮನ ಕೊಟ್ಟರು, ಏನೋ ಸಮಸ್ಯೆಗಳು ಬಂತು ದೇವಸ್ಥಾನಕ್ಕೆ ಹೋಗ್ಬರೋಣ, ಏನೋ ಸಮಸ್ಯೆ ಬಂದು ಶಾಸ್ತ್ರ ಕೇಳೋಣ, ಆ ಏನೋ ಒಂಥರ ಈ ಥರ ಘಟನೆ ಆಯ್ತು ಕೇಳ್ಕೊಬರೋಣ ಅಂತ ಯಾರು ಹೋಗ್ತಾರೆ, ಅವರು ಉಳ್ಕೊಬಿಡ್ತಾರೆ. ಅವ್ರು ಪ್ರೊಟೆಕ್ಟ್ ಮಾಡ್ತಾರೆ. ದೇವ್ರ ಪೂಜೆ ಅಥವಾ ಮನೆಗೆ ದೇವ್ರನ್ನೇ ಅಡ್ಡೆ ಕರ್ಸೋದು, ಅಥವಾ ಪೂಜೆ ಮಾಡಿಸೋದು, ಅಥವಾ ದೇವಸ್ಥಾನಗಳಿಗೆ ಹೋಗಿ ಅಭಿಷೇಕ ಮಾಡಿಸೋದು, ದಾನ ಧರ್ಮ ಮಾಡಿಸೋದು, ಏನಾದರೂ ಹೋಮ ಹವನ ಮಾಡಿಸೋದು, ಏನಾದ್ರು ಒಂದು ಮಾಡಿ ಉಳ್ಕೋತಾರೆ. ಯಾರು ಈ ಕಾರ್ಯ ಮಾಡೋದಿಲ್ಲ, ಯಾರ ಜಾತಕದಲ್ಲಿ ದೋಷ ಇರ್ತವೆ ಅದನ್ನ ನಿವಾರಣೆ ಮಾಡ್ಕೊಳ್ಳೋದಿಲ್ಲ, ಅವಕಾಶನೂ ಕೊಟ್ಟರು, ಆ ಸಂದರ್ಭದಲ್ಲಿ ಏನಾಗುತ್ತೆ, ನೆಗೆಟಿವಿಟಿ ಹಾವಿ ಆಗುತ್ತೆ. ಆಗಲ್ಲೇ ಉದಯದಲ್ಲಿ ಬಂದು ಕೂತ್ಕೊಂಡು ಅವು ತಪ್ಪು ಕಾರ್ಯಗಳನ್ನು ಮಾಡಿದ್ರು ಕೂಡ ಅದಕ್ಕೆ ಸಹಕಾರ ಕೊಟ್ಟಂತ ನಿಮ್ಮ ದೇಹ ಇರುತ್ತಲ್ಲ, ಅದಕ್ಕೆ ಒಂದು 25% ಆದ್ರೂ ಕೂಡ ನಿಮಗೆ ಬಾಧೆ ಇರ್ತಾವೆ. ಯಾಕೆಂದ್ರೆ ಯಾವಾಗ ನಿಮಗೆ ಕೊಟ್ಟಂತ ಅವಕಾಶಗಳಿರ್ತಾವೆ ಅದರ ನೀವು ಸರಿಯಾದ ಸದ್ಬಳಕೆಯನ್ನು ಮಾಡಿಕೊಂಡು ಆ ಟೈಮಲ್ಲಿ ನಿಮ್ಮನ್ನು ಸರಿ ಮಾಡ್ಕೋಬೇಕು, ಮತ್ತಂಥ ಸಮಸ್ಯೆಗಳನ್ನು ನಿಗ್ರಹಿಸಬೇಕು, ದೂರೀಕರಿಸ್ಬೇಕು. ಆ ಸಮಸ್ಯೆಯನ್ನು ದೂರೀಕರಿಸದೆ ಆಲಸ್ಯವನ್ನು ಮಾಡಿದ ಕಾರಣ ಅವು ಬೆಳವಣಿಗೆಯನ್ನು ಹೊಂದ್ತಾವೆ ನಿಮ್ಮ ದೇಹದಲ್ಲಿ. ಯಾವಾಗ ಬೆಳವಣಿಗೆಯನ್ನು ಹೊಂದುದು ಅಂತ ಸಂದರ್ಭದಲ್ಲಿ ಹಾನಿಕಾರಕ ಅಶುದ್ಧ ಕರ್ಮಗಳ ಗುಣಲಕ್ಷಣ. ಹಾಗಾಗಿ ಬೇಗ ಬೇಗ ಕೆಟ್ಟದ್ದು, ಕಾಮಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇದೆಲ್ಲ ಯಾವ ಯಾವ ವಿಭಾಗದಲ್ಲಿ ನಿಮ್ಗೆ ಸಿಗುತ್ತೆ. ನಿಮ್ಗೆ ಹತ್ರದಲ್ಲಿರೋರು ಯಾರು, ಫ್ರೆಂಡ್ಸ್ ಯಾರು, ಮನೆಯವ್ರು ಯಾರು, ಅವ್ರು ದೂಷಿತ ಆಗೋದು, ನೀವು ಇಲ್ದೋದ್ರೆ ಬೇರೆಯವ್ರನ್ನ ದೂಷಿತ ಮಾಡೋದು, ವೀಕ್ ಇರೋರ್ನ ದೂಷಿತ ಮಾಡೋದು, ಅವ್ರುಗಳಲ್ಲಿ ಚಟಗಳನ್ನು ಮಾಡಿಸೋದು, ಅವ್ರ ಗುಣಲಕ್ಷಣ ಹಾಳು ಮಾಡೋದು, ಅವರ ಮಾತು ಹಾಳು ಮಾಡೋದು, ಬುದ್ಧಿ ಹಾಳು ಮಾಡೋದು, ಕಾರ್ಯ ಹಾಳು ಮಾಡೋದು, ಅದನ್ನು ನಿಮ್ಮ ಮೇಲೆ ಪ್ರಯೋಗ ಮಾಡಿಸೋದು. ನೀವು ನಿಮ್ಮ ಮನೆಯವ್ರ ಜೊತೆನೇ ಬಿಟ್ಟು ಬೇರೆ ನಿಮ್ಮ ಸಂಪರ್ಕ, ಸ್ನೇಹಿತರು, ಗುರುತು ಪರಿಚಯ ಬಿಟ್ಟು ಇನ್ನೆಲ್ಲಿಗೆ ಯಾರು ಹೋಗ್ತೀರಾ? ಎಲ್ಲೂ ಹೋಗೋದಿಲ್ಲ. ಹಂಗಾಗಿ ಘಟನೆಗಳು ನಡೀತಾವೆ, ಹಾನಿಗಳು ನಡೀತಾವೆ. ಬೇಕಾದಷ್ಟು ಈ ಕಾಮಕ್ರೋಧ, ಹೊಟ್ಟೆ ಕಿಚ್ಚು, ಮಾತ್ಸರ್ಯ ಇಂಥದ್ದೆಲ್ಲ ಕೂಡ ನಿಮಗೂ ಬರುತ್ತೆ. ಇಂಥದ್ದೆಲ್ಲ ಘಟನೆಗಳು ಕೂಡ ನಡೀತಾ ಆ ಟೈಮಲ್ಲಿ ನೀವು ಕಂಟ್ರೋಲ್ ಮಾಡ್ಕೊಂಡಿರೋದಿಲ್ಲ, ಅದರಿಂದಾಗಿ ನಿಮ್ಗೆ ಹಾನಿ ಮಾಡ್ತಾವೆ.
ಯಾವಾಗ ಜೀವ ಎಚ್ಚರ ಆಗುತ್ತೆ, ಸಮಾಧಾನ ಚಿತ್ತದಿಂದ ಇರುತ್ತೆ, ಆಗ ಇಂಥದ್ದೆಲ್ಲ ನಿಮ್ಮ ದೇಹದಲ್ಲಿ ಅಂತ ಆತ್ಮದ ನಡೆನುಡಿ ಬಂದ್ರೂ ಕೂಡ ನಡೀಲಿಕ್ಕೆ ನೀವು ಬಿಡದೇ ಇದ್ರೆ ನಡೆಯೋದಿಲ್ಲ. ಬದಲಿಗೆ ಯಾರು ವಿಫಲ ಆಗ್ತಾರೆ ಅವರ ದೇಹದಲ್ಲಿ ಇಂಥ ಕಾರ್ಯಗಳು ನಡೆಯೋದು. ಆದರೂ ಕೂಡ ಮ್ಯಾಕ್ಸಿಮಮ್ ಮಾತ್ರ ಕುಟಿಲದಿಂದ ಹಾನಿ ಮಾಡಿದರೆ, ತೊಂದರೆ ಬಾಧೆಯನ್ನು ಕೊಟ್ಟರೆ ಆ ನೆಗೆಟಿವಿಟಿ ಆತ್ಮಗಳ ಕರ್ಮಕ್ಕೆ ಹೊಣೆಯಾಗಿರ್ತಾರೆ. ಆದರೆ ಅದಕ್ಕೇನಾದ್ರು ಸಾಕ್ಷಿಯಾಗಿ ನಿಮ್ಮ ದೇಹ ಇದ್ದು ನಿಮಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ನೀವು ಸದ್ಬಳಕೆಯನ್ನು ಮಾಡಿಕೊಳ್ಳದೆ, ಅಂಥ ಸಂದರ್ಭದಲ್ಲಿ ಅಂತಹ ಸಮಸ್ಯೆಗಳನ್ನು ನಿಗ್ರಹಿಸದೆ ಅಥವಾ ದೋಷಗಳಿದ್ರೆ ಪರಿಹಾರವನ್ನು ಮಾಡಿಕೊಳ್ಳದೆ, ಆ ನೆಗೆಟಿವಿಟಿ ಏನು ಇರ್ತಾವಂಥದ್ದೆಲ್ಲ ಸೂಚನೆಗಳು ಬಂದಂಥ ಸಂದರ್ಭದಲ್ಲಿ ಅದನ್ನು ತಡೆಗಟ್ಟದೆ, ದೈವಿಕ ಆಚರಣೆಗಳನ್ನು ಮಾಡದೆ, ಜೀವನ ಜೀವನ ಅಂದ್ಕೊಂಡು ನಿಮ್ಮ ಇಷ್ಟಗಳೇನಿರ್ತೋ ಮೊದಲಿನಂತೆ ಅವು ನೆಗೆಟಿವಿಟಿ ಎಂಟ್ರಿ ಆಗೋದಕ್ಕೆ ಮುಂಚೆ ನಿಮ್ಮ ಜೀವನ ಏನಿರುತ್ತೆ ಅಂಥ ವಿಷಯಗಳಲ್ಲೇ ನೀವು ಮುಂದುವರೆದ್ರೆ ಈ ಹಾನಿಕಾರಕ ಎಲ್ಲ ಕೂಡ ನೀವು ಹಾಗೆ ನೆಗ್ಲೆಕ್ಟ್ ಮಾಡಿಬಿಟ್ರೆ ಏನಾಗುತ್ತೆ, ಅವು ಬೆಳವಣಿಗೆನೋ ಅಂತಾವು ಮೋಸ ಮಾಡ್ತಾವೆ, ಅನ್ಯಾಯ ಮಾಡ್ತಾವೆ. ಯಾವುದು ನೇರವಾಗಿ ಆಚರಣೆ ಮಾಡಿದ್ರೆ, ಯಾಕೆಂದ್ರೆ ಅವು ಮೊದಲೇ ಸುಳ್ಳು, ಹಾನಿಕಾರಕ. ಹಾಗಾಗಿ ಅವುಗಳ ಗುಣಲಕ್ಷಣನೇ ತೊಂದರೆ ಕೊಡೋದು, ಮೋಸ ಮಾಡೋದು. ಹಾಗಾಗಿ ಇಂಥದ್ದೆಲ್ಲ ಆಚರಣೆಯನ್ನು ಬೇಗ ಬೇಗ ಸ್ವೀಕರಿಸ್ತವೆ, ಬೇಗ ಬೇಗ ಅಂತ ಸಂದರ್ಭ ನಿರ್ಮಾಣ ಮಾಡ್ತವೆ, ಬೇಗ ಬೇಗ ಅಂಥದ್ದೆಲ್ಲ ಘಟನೆ ನಡೆಸ್ತಾವೆ ನಿಮ್ಮ ಜೀವನದಲ್ಲಿ ನೀವು ಆಲಸ್ಯ ಪ್ರಮಾದದಿಂದ ಇದ್ರೆ. ಬದಲಿಗೆ ಭಗವಂತನ ಪೂಜೆ ಕೈಕರ್ಯಗಳನ್ನು ಮಾಡ್ತಾ ಜಪತಪಗಳನ್ನು ಮಾಡ್ತಾ ಇದ್ರೆ ನಿಮಗೆ 100% ಹಾನಿ ಆಗ್ಬೇಕಂದ್ರೆ ಅದೊಂದು 10% ಹಾನಿ ಆಗ್ಬೋದು, 90% ಹಾನಿ ಆಗೋದಿಲ್ಲ. ತಲೆ ಮೇಲೆ ಬೀಳೋ ಕಲ್ಲು ಪಕ್ಕದಲ್ಲಿ ಎಲ್ಲಾದ್ರೂ ಕೂಡ ಒಂದು ಭುಜಕ್ಕೆ ಟಚ್ ಆಗಿ, ಕೈಗೆ ಟಚ್ ಆಗಿ ಒಂದು ಕೆರೆದಂತೆ ಗಾಯ ಮಾಡಿ ಬಿದೋಗ್ಬಿಡುತ್ತೆ. ಭಗವಂತನ ರಕ್ಷೆ ಛತ್ರಿಯಾಗಿ ನಿಮಗೆ ಲಭ್ಯ ಆಗುತ್ತೆ. ಹೀಗೆ ಕಾಮಕ್ರೋಧ ಲೋಭ ಇದೆಲ್ಲ ನಾವು ಹೆಚ್ಚಾದ್ರೆ ಏನು ಮಾಡೋದು ಅಂದ್ರೆ ಅವಕಾಶ ಕೊಟ್ಟಾಗ ಎಚ್ಚೆತ್ಕೋಬೇಕು. ಈಗ ನಮ್ಗೆ ಅದು ಗೊತ್ತಾಗ್ಲಿಲ್ಲ, ಹೆಚ್ಚಾಗಿ ಹೋಗ್ಬಿಟ್ಟಿದೆ, ಏನು ಮಾರ್ಗ ಉಪಾಯ ಏನು? ಹಾಗಾದ್ರೆ ಯಾವುದು ನೆಗೆಟಿವಿಟಿ ಅಥವಾ ಒಂದು ಹಲವು ಬಂದು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ಇಂಥದ್ದೆಲ್ಲ ಆಗಿದ್ರೆ, ಯಾವ ಜೀವಕ್ಕೆ ಶೋಷಣೆ ಆಗಿರುತ್ತೆ, ಜೀವನಕ್ಕೆ ಶೋಷಣೆ ಆಗಿರುತ್ತೆ ಅಥವಾ ಬಾಧೆಗೆ ಒಳಗಾಗಿರುತ್ತೆ, ಅಂಥ ಜೀವದ ಸುಭಿಕ್ಷೆ ಮತ್ತು ಅಂಥ ಜೀವದ ಯಶಸ್ಸು ಕಲ್ಯಾಣಕ್ಕೆ ನೀವು ನಿರಂತರ ನಿಮಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಫಲವನ್ನು ಪಡೆಯಲು ಇಚ್ಛಿಸದೆ, ನನ್ಗನುಕೂಲ ಬೇಕು, ನಾನು ಚೆನ್ನಾಗಿರ್ಬೇಕು, ಇದೆಲ್ಲ ಆಗೋದಿಲ್ಲ ನಿಮ್ಮಿಂದ ಬಾಧೆ ಆಗಿದ್ರೆ. ಅದರ ಬದಲಿಗೆ ಬೇರೆ ಯಾವ ಜೀವ ಹಾನಿಗೆ ಒಳಪಟ್ಟಿದ್ದೆ ಅಥವಾ ನಿಮ್ಮ ಮೂಲಕ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಗೆ ಒಳಪಟ್ಟಿದ್ರೆ ಆ ಜೀವದ ಕಲ್ಯಾಣಕ್ಕೆ ಭಗವಂತನಲ್ಲಿ ನಿತ್ಯ ಪ್ರಾರ್ಥನೆ, ಪೂಜೆ, ಮಂತ್ರ, ಜಪ ಇತ್ಯಾದಿ ಕಾರ್ಯಗಳನ್ನು, ದಾನ, ಧರ್ಮ, ಹೋಮ, ಹವನ ಎಷ್ಟೆಷ್ಟು ನಿಮ್ಮಿಂದ ಹಾನಿಯಾಗಿರುತ್ತೆ ಅದೆಲ್ಲ ಕೂಡ ನೀವು ಆಚರಣೆಯನ್ನು ಮಾಡಿದ್ರೆ ಫಲವನ್ನ ಯಾರು ನೊಂದವರು ಇರ್ತಾರೆ, ಯಾವ ಜೀವಗಳಿರ್ತಾವ, ಆತ್ಮಗಳಾಗಿರ್ಬೋದು, ಮನುಷ್ಯನೇ ಇರ್ಬೋದು, ಯಾರ್ಯಾರಿಗೆ ತೊಂದರೆ ಆಗಿರುತ್ತೆ ಅವ್ರಿಗೆ ವರ್ಗಾಯಿಸ್ಬೇಕು. ಯಾವಾಗ ಅದು ಮುಕ್ತಾಯ ಆಗುತ್ತೆ ಆಗ ನೀವು ಬಿಡುಗಡೆ ಹೊಂದ್ತೀರ. ಆದ್ರೆ ನಿರಂತರ ಪೂಜೆ ಇರಬೇಕು, ಧಾರ್ಮಿಕ ಆಚರಣೆ ಇರಬೇಕು, ಭಗವಂತನ ಪ್ರಾರ್ಥನೆ ಮಾಡ್ತಾ ಇರ್ಬೇಕು, ನಿಷ್ಠೆಯಿಂದ ನಡಿಬೇಕು. ಎಂಥದ್ದೇ ಸಂದರ್ಭ ಬಂದ್ರೂ ಸತ್ಯನ್ಯಾಯ ಧರ್ಮ ನೀತಿ ಮಾರ್ಗವನ್ನು ಬಿಡಬಾರ್ದು. ಹಾಗೆಯೇ ಯಾವ ಈ ಒಂದು ಅರಿಷಡ್ವರ್ಗಗಳೇನಿರ್ತಾವೆ ಇಂಥ ಯಾವುದೇ ವಿಷಯಗಳಿಗೆ ತನ್ನನ್ನು ತೊಡಗಬಾರ್ದು. ನನಗೆ ನಿಯಂತ್ರಣ ಇಲ್ಲ, ಆ ಥರದಲ್ಲೆಲ್ಲ ಹಾನಿಗೆ ಒಳಪಟ್ಬಿಟ್ಟಿದ್ದ, ಭಗವಂತನ ಪ್ರಾರ್ಥನೆ ಮಾಡಿ, ನನ್ನ ಪಾತ್ರ ಏನಿಲ್ಲ ಇದರಲ್ಲಿ ಅಂತ. ಆದರೆ ನೀವು ನಂತರದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ಹೊಂದಬೇಕು, ನಿಷ್ಠೆಯಿಂದ ಪೂಜೆ ಪ್ರಾರ್ಥನೆಯನ್ನು ಮಾಡಬೇಕು. ಆಗ ಭಗವಂತನಿಗೆ ಗೊತ್ತಾಗುತ್ತೆ, ಈ ಲೋಟದಲ್ಲಿ ಗಾಜಿನ ಲೋಟವ ಅಥವಾ ಪೇಪರಿಂದು ಎಣ್ಣೆ ಹತ್ಕೊಂಡಿರೋ ಲೋಟವ ಅಂತ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಧೂಳು ಯಾವ್ದು ಹಿಡಿತಾ ಇದೆ, ಯಾವ್ದು ಆಚರಣೆ ಮಾಡ್ತಾ ಇದೆ, ಯಾವ್ದು ಹೊಗೆ ಉಗುಳುತ್ತಾ ಇದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಮಾಡಿದ್ದವ್ರವ್ರಿಗೆ ಇರುತ್ತೆ. ಆದರೆ ನೀವು ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಸಂದರ್ಭದಲ್ಲಿ ಎಚ್ಚೆತ್ಕೋಬೇಕಾಗುತ್ತೆ. ಗೊತ್ತಿಲ್ಲದೆ ಆ ರೀತಿಯಾಗಿ ಅಂಥದ್ದೆಲ್ಲ ಘಟನೆಗಳು ಕೂಡ ನಡೀತಕ್ಕಂಥ ಸಾಧ್ಯತೆಗಳು ಇರ್ತವೆ. ಆದರೆ ಒಂದೆರಡು ಅವಕಾಶ ಇರುತ್ತೆ, ಎಚ್ಚೆತ್ಕೋಬೇಕಾಗತ್ತೆ, ಅದಕ್ಕೆ ಪರಿಹಾರ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಪರಿಹಾರದ ಜೊತೆ ಜೊತೆಗೆ ಆಧ್ಯಾತ್ಮಿಕ ವಿಭಾಗದಲ್ಲೇ ಸಾಕ್ತಾ ಇದ್ರೆ ನಿಮಗೆ ಗೊತ್ತಿರಲಿ, ಯಾವುದೇ ಆತ್ಮಗಳಾದರೆ ಸೋಲ್ತಕ್ಕಂಥದ್ದು ಒಂದೇ ದಾರಿಯಲ್ಲಿ, ಅದು ಸಕಾರಾತ್ಮಕ ಆಧ್ಯಾತ್ಮಿಕ ಮಾರ್ಗದಲ್ಲಿ ಸೋಲೋದು. ಅದನ್ನು ಬಿಟ್ಟರೆ ಬೇರೆ ಇನ್ಯಾವ ವಿಧಾನದಲ್ಲೂ ಕೂಡ ಸೋಲ್ಲಿಕ್ಕಾಗೋದಿಲ್ಲ. ಯಾಕೆಂತಂದ್ರೆ ಎಲ್ಲ ಆತ್ಮಗಳು ಕೂಡ ಬ್ರಹ್ಮಸ್ವರೂಪಿ. ಅವ್ರು ಒಳ್ಳೆಯವರಿದ್ರೆ ಕೆಟ್ಟವರಿದ್ರೆ ಕರ್ಮಗಳಲ್ಲಿ ಅಶುದ್ಧ ಇರ್ತಾರೆ. ಅಷ್ಟು ಬಿಟ್ಟರೆ ಎಲ್ಲ ಆತ್ಮಗಳು ಕೂಡ ಪವಿತ್ರನೇ. ಕರ್ಮಗಳು ಶುದ್ಧ, ಜೀವಗಳು ಶುದ್ಧ, ಜೀವದ ಆಚರಣೆಗಳು ಶುದ್ಧ. ಅದು ಬಿಟ್ಟರೆ ಆತ್ಮ ಪವಿತ್ರ. ಆ ಕಾರಣದಿಂದ ಮೇಲ್ ಆವರಣದಲ್ಲಿ ಬರ್ತಕ್ಕಂಥ ಜೀವದ ಕಲುಷಿತ ಆಚರಣೆಗಳನ್ನು ತೊಡೆದಾಕ್ಲಿಕ್ಕೆ ಒಂದೇ ಸಾಧನ, ಅದು ಆಧ್ಯಾತ್ಮ, ಅದು ಭಗವಂತ. ಭಗವಂತನ ಸ್ಮರಣೆ, ಪೂಜೆ, ಕೈಂಕರ್ಯಗಳ ಮೂಲಕ ಇಂಥ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು ಯಾವ ರೀತಿಯಾಗಿ ತಾಂತ್ರಿಕ ಬಾಧೆಗಳನ್ನು ಮಾಡ್ತಾರೆ ಅಂತ. ಕೆಟ್ಟ ಆತ್ಮಗಳು ಬಂದಿರ್ತಾವೆ, ಕಲುಷಿತ, ತುಂಬ ಕೀಳು ಮಟ್ಟದ ಆಚರಣೆ ಇರ್ತಕ್ಕಂಥ ಆತ್ಮಗಳಿರುತ್ತೆ. ಅದೆಲ್ಲ ದೇಹಕ್ಕೆ ಇಂಜೆಕ್ಟ್ ಮಾಡ್ತಾರೆ ಆಹಾರದ ಮೂಲಕ, ಒಂದು ಬಟ್ಟೆ ಮೂಲಕ, ಅಥವಾ ಸ್ಪರ್ಶ ಆಗೋದ್ರ ಮೂಲಕ. ಒಟ್ಟಾರೆ ಮನುಷ್ಯನ ಗುರುತಿಸೋದಕ್ಕೆ ಏನೇನು ಬೇಕಾಗುತ್ತೆ ಅದ್ರ ಮೂಲಕ ಸೇರೋಂಗೆ ಮಾಡ್ತಾ, ಒಂದಕ್ಕಿಂತ ಹಲವು ದಾಳಿ ಆಗ್ತಾ, ಅವುಗಳಿಗೆ ನಿಮ್ಮ ನಿಯಂತ್ರಿಸೋಕ್ಕಾಗಲಿಲ್ಲ ಅಂದರೆ ಬೇರೆ ಬೇರೆ ಜಗಳ, ಗಲಾಟೆ, ಘರ್ಷಣೆ, ಮತ್ತು ಮತ್ತು ವಾಮಾಚಾರ, ಮತ್ತು ಮತ್ತೆ ಆತ್ಮದ ಹಾವಳಿ, ಒಂದಕ್ಕಿಂತ ಹಲವು ಕಡೆ ಎಲ್ಲ ವಿಭಾಗದಲ್ಲಿ ಕೂಡ ಆತ್ಮದ ಹಾವಳಿ, ದಾಳಿ ಈ ರೀತಿಯಾಗಿ ಮಾಡ್ತಕ್ಕಂಥದ್ದು, ಮನುಷ್ಯನನ್ನು ಯಥೇಚ್ಛವಾಗಿ ಹಾಳು ಮಾಡ್ತಕ್ಕಂಥ ಇಂಥ ಎಲ್ಲ ಘಟನಾವಳಿಗಳು ಕೂಡ ನಡೀತಾವಿಲ್ಲ ಅಂತ. ಆದರೆ ನೀವು ಕೂಡ ಈ ಪ್ರಕೃತಿಯ ಒಂದು ಭಾಗ, ನಿಮಗೂ ಅದೇ ಶಕ್ತಿ ಇದೆ. ಬೇರೆಯವ್ರು ಬಾಧೆ ಕೊಡ್ತಾರೆ ಅಂತ ಅಂದರೆ ನಿಮಗೂ ಕೂಡ ಆ ಶಕ್ತಿ ಇದೆ. ಅದರ ರಕ್ಷಣೆ ಮಾಡ್ಕೋಬೇಕು. ಭಗವಂತ ಇದ್ದಾನೆ, ಅವ್ರಿಗೂ ಏನು ಸ್ಪೆಷಲ್ ಪವರ್ ಯಾರಿಗೂ ಇಲ್ಲ. ಹಾಗಾಗಿ ಸಕಾರಾತ್ಮಕ ಇರೋದವ್ರಿಗೂ ನಕಾರಾತ್ಮಕ ಇದ್ದವ್ರಿಗೂ ನಿಯಮಗಳು ಒಂದೇ, ಧರ್ಮಾಚರಣೆ. ಅದಿದ್ರೆ ಯಾರ ಹತ್ರ ಧರ್ಮಾಚರಣೆ ಇರುತ್ತೆ, ಸಕಾರಾತ್ಮಕ ಆಚರಣೆ ಇರುತ್ತೆ, ಅವರಿಗೆ ಗೆಲುವು. ಹಾಗಾಗಿ ಯಾವುದೇ ಎದುರ್ತಕ್ಕಂಥದ್ದು ಭಯ ಪಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಭಗವಂತನ ಸ್ಮರಣೆ ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ನಿಷ್ಠೆಯಿಂದ ಧರ್ಮಯುತವಾಗಿ ನಡೀತಕ್ಕಂಥ ಅಭ್ಯಾಸವನ್ನು ಮಾಡಿ, ಅದರಿಂದಾನೇ ಜಯವೇ, ಅದರಿಂದಾನೇ ಜಯ. ಹಾಗಾಗಿ ಅಂತಹ ಹಾನಿಕಾರಕ ಅವರೆಲ್ಲ ಈ ಕಲಿಯುಗಕ್ಕೆ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದು. ಯಾರು ಪವಿತ್ರ ಆಗಿರ್ತಾರೆ, ಸಕಾರಾತ್ಮಕ ಇರ್ತಾರೆ, ಅವರನ್ನ ಶ್ರೀಮನ್ನಾರಾಯಣ ಕಲ್ಕಿ ಅವತಾರದಲ್ಲಿ ಬೇರೆ ಅಧರ್ಮಿಗಳನ್ನ ಅನಿಷ್ಟ ಅಥವಾ ದುಃಖ ತಪ್ತ ಹಾನಿಕಾರಕ ಆತ್ಮಗಳನ್ನು ನಾಶಗೊಳಿಸುವ ಮುಂಚೆ ಯಾರು ಒಳ್ಳೆಯವರು ಇರ್ತಾರೆ ಅವ್ರನ್ನ ಬಿಡುಗಡೆ ಮಾಡ್ತಾರೆ. ಆಗ ಅಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮಾತ್ಸರ್ಯ ಇವರ ಅಸ್ತಿತ್ವ ಇರೋದಿಲ್ಲ. ಸತ್ಯುಗ ನವೀನ ಯುಗ ಪ್ರಾರಂಭ ಆಗುತ್ತೆ. ಆದರೆ ಇಲ್ಲಿ ಈ ಕಲಿಯುಗದಲ್ಲಿ ಇವರ ಉಪಸ್ಥಿತಿ ಇದೆ. ಕಾಮ, ಕ್ರೋಧ, ಲೋಭ, ಮೋಹ, ಮಾತ್ಸರ್ಯ ಇದೆಲ್ಲ ಉಪಸ್ಥಿತಿ ಇಲ್ಲಿದೆ. ಅದರಿಂದಾಗಿ ಇವರ ಆಯಸ್ಸು ಕಲಿಯುಗಕ್ಕೆ ಮಾತ್ರ ಸೀಮಿತ. ಹಾಗಾಗಿ ನೀವು ಇಲ್ಲಿ ಬೇಡ, ನಮ್ಮ ಸತ್ಯುಗಕ್ಕೆ ನಾವು ಸಾಗೋಣ ಅನ್ನೋದಾದ್ರೆ ಪೂರ್ಣ ಪವಿತ್ರರಾಗಿ ಧ್ಯಾನ, ಯೋಗ, ಜಪತಪಗಳನ್ನು ಮಾಡಿ ರಕ್ಷಣೆ ಮೂಲಕ ಗುರುವಿನ ಬಲ, ದೈವದ ಬಲ ಪಡೀಲೇಬೇಕು. ಅದು ಪಡೀದೇನೆ ನೀವು ಯಶಸ್ಸಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಿಮಗೆ ಗೊತ್ತಿರೋದಿಲ್ಲ ಅಂತಂಥ ಸಮಸ್ಯೆಗಳೆಲ್ಲ ಬಂದ್ಬಿಡ್ತಾವೆ, ಅದರಿಂದ ಎದುರಿಸ್ಕೊಳ್ಳೋದೇ ಕಷ್ಟ ಇರುತ್ತೆ. ಹಾಗಾಗಿ ದೈವದ ಬಲ, ಗುರುವಿನ ಬಲ ಕೂಡ ನಿಮಗೆ ಇರಬೇಕಾಗತ್ತೆ. ಇದೆಲ್ಲ ಅಂಶಗಳನ್ನು ಗಮನಿಸಿ ಆ ಒಂದು ಅರಿಷಡ್ವರ್ಗಗಳು ಆ ರೀತಿಯಾಗಿ ಹಾನಿಕಾರಕವಾಗಿದ್ರೂ ಕೂಡ ಪವಿತ್ರ ಆತ್ಮಕ್ಕಿಂತ ಮಿಗಿಲಾಗಿ ಮತ್ತೊಂದು ಯಾವುದೂ ಇಲ್ಲ. ಪವಿತ್ರ ಆತ್ಮವೇ ಶ್ರೇಷ್ಠ. ಅದು ನೀವು ಇಲ್ಲಿವರೆಗೂ ಉಳಿಸ್ಕೊಂಡು ಬಂದಿದ್ದೀರಲ್ಲ, ನಿಮ್ಮ ಜೀವನ ಪಡ್ಕೊಂಡಿದ್ದೀರಲ್ಲ, ನೀವು ಇನ್ನೂ ಬದುಕಿದ್ರೆ ನಿಮಗೆ ಬಲ್ಲೆ ಬಲ್ಲೆ ಜಯ. ಹಾಗಾಗಿ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ನಿಮ್ಮನ್ನು ಉಳಿಸ್ಕೋಬೋದು. ನಿಮ್ಮ ಆತ್ಮಶಕ್ತಿಗಿಂತ ಮಿಗಿಲಾಗಿ ಹಾನಿಕಾರಕ ಅಂಶಗಳೇನಿರ್ತಾವೇನು ನಿಮಗೆ ಪೈಪೋಟಿ ಕೊಡ್ಲಿಕ್ಕಾಗೋದಿಲ್ಲ, ನಿಮ್ಮ ವಿರುದ್ಧ ಗೆಲ್ಲಿಕ್ಕಾಗೋದಿಲ್ಲ. ದೈವ ಬಲವೇ ಶ್ರೇಷ್ಠ, ದೈವದ ದಾರಿಯೇ ಶ್ರೇಷ್ಠ. ದೈವದ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ನಿಮ್ಮ ಆತ್ಮ ಕೂಡ ಸ್ವಯಂ ಬ್ರಹ್ಮ. ಹಾಗಾಗಿ ಅಂಶಗಳೆಲ್ಲ ನೆನಪು ಮಾಡಿ ಧ್ಯಾನದ ಮೂಲಕ ಭಗವಂತನ ಸ್ಮರಣೆಯನ್ನು ಮಾಡಿ. ಸಮಸ್ಯೆಗಳ ಪರಿಹಾರಕ್ಕೆ ದಾರಿ ಇದೆ. ಎಲ್ಲಿ ಸಮಸ್ಯೆಯು ಅಲ್ಲಿ ಪರಿಹಾರ ಕೂಡ ಭಗವಂತ ಇಟ್ಟಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.